ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ಇಂಜಿನಿಯರ್ಸ್ಗಳು ಸಮಾಜ, ಸಂಸ್ಕೃತಿ ಮತ್ತು ಮಾನವ ನಡವಳಿಕೆಯೊಂದಿಗೆ ಅಂತರ್ಸಂಪರ್ಕ ಗಟ್ಟಿಗೊಳಿಸಲಿ: ಶಾಸಕ ಅರವಿಂದ್ ಬೆಲ್ಲದ್. ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರವು ಸಮಾಜ, ಸಾಂಸ್ಕೃತಿಕ ಮತ್ತು ಮಾನವ ನಡವಳಿಕೆಯೊಂದಿಗೆ ಅಂತರ್ಸಂಪರ್ಕವನ್ನು ಹೊಂದಿದ ಕ್ಷೇತ್ರವಾಗಿದೆ. ಅದನ್ನು ಸುಭದ್ರವಾಗಿ ಕಟ್ಟಿಕೊಡುವ ಕಾರ್ಯವನ್ನು ಧಾರವಾಡದ ತಮ್ಮ ಅಸೋಸಿಯೇಷನ್ ಮಾಡುತ್ತಿರುವುದು ನಮ್ಮ ನಗರಕ್ಕೆ ಹೆಮ್ಮೆಯ ಸಂಗತಿಯಾಗಿದೆ ಎಂದು ಶಾಸಕರಾದ ಅರವಿಂದ್ ಬೆಲ್ಲದ್ ಹೇಳಿದರು. ಅವರು Association of Consulting Civil Engineers Local Centre Dharwad ವತಿಯಿಂದ ನಗರದ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಏರ್ಪಡಿಸಿದ ಅಸೋಸಿಯೇಷನ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ಪದಾಧಿಕಾರಿಗಳು ಅಧಿಕಾರ ಬಂದಾಗ ತಮ್ಮ ಜವಾಬ್ದಾರಿಗಳನ್ನು ಸಮರ್ಥವಾಗಿ ಎಲ್ಲರಿಗೂ ಸಮಾನವಾಗಿ ಹಂಚಿಕೊಳ್ಳುವ ಕಾರ್ಯವಾಗಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ವಿ ಸಂಕನೂರ್ ತಮ್ಮ ಸಂದೇಶದಲ್ಲಿ ದೇಶವನ್ನು ಕಟ್ಟುವಲ್ಲಿ ಮತ್ತು ಪ್ರಗತಿ ಪಥದತ್ತ ಸಾಗುವಲ್ಲಿ ಇಂಜಿನಿಯರ್ಗಳ ಪಾತ್ರ ಪ್ರಮುಖವಾಗಿದೆ. ಅಂಥವರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಸಮೂಹಕ್ಕೆ ಆದರ್ಶಪ್ರಾಯವಾಗಿದ್ದವರು. ವಿಶ್ವೇಶ್ವರಯ್ಯನವರು ದೇಶದ ಆನುಕಟ್ಟೆ, ಕಾರ್ಖಾನೆಗಳ ನಿರ್ಮಾಣ ಹೀಗೆ ಅಭಿವೃದ್ಧಿಶೀಲ ವಿಚಾರ ಮೂಲಕ ಜಗತ್ ಪ್ರಸಿದ್ಧರಾಗಿದ್ದರು. ಅಂಥವರ ಆದರ್ಶದಲ್ಲಿ ನಾವು ಮುನ್ನಡೆಯಬೇಕು. ಈ ವಿಚಾರದಲ್ಲಿ ಧಾರವಾಡದ ತಮ್ಮ ಅಸೋಸಿಯೇಷನ್ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯವಾದ ಕಾರ್ಯ ಎಂದು ತಮ್ಮ ಅಭಿಪ್ರಾಯದಲ್ಲಿ ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ ಅಸೋಸಿಯೇಷನ್ನ ಅಧ್ಯಕ್ಷರಾದ ಸುನೀಲ್ ಬಾಗೇವಾಡಿ ಮಾತನಾಡಿ, ಸದಸ್ಯರಿಗೆ ಮಾರ್ಗದರ್ಶನ ನೀಡಲು ಮತ್ತು ಸಾರ್ವಜನಿಕರಿಗೆ ಹೆಚ್ಚಿನ ಮಾಹಿತಿ ನೀಡಲು ಮುಂಬರುವ ದಿನಗಳಲ್ಲಿ ಹಲವಾರು ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಸುನೀಲ್ ಬಾಗೇವಾಡಿ, ಉಪಾಧ್ಯಕ್ಷರಾಗಿ ಅರುಣ್ ಶೀಲ್ವಂತ್, ಕಾರ್ಯದರ್ಶಿಯಾಗಿ ಸಿದ್ದನಗೌಡ ಪಾಟೀಲ್, ಖಜಾಂಚಿಯಾಗಿ ಕಬೀರ್ ನದಾಫ್ ಮತ್ತು ಕಾರ್ಯಕ್ರಮ ಸಂಯೋಜಕರಾಗಿ ದಾಮೋದರ ಹೆಗಡೆ ನೂತನ ಪದಾಧಿಕಾರಿಗಳಾಗಿ ಆಯ್ಕೆಯಾದ ಇವರಿಗೆ ಶಾಸಕರಾದ ಅರವಿಂದ್ ಬೆಲ್ಲದ್ ಪುಷ್ಪ ನೀಡಿ ಶುಭಾಶಯ ಕೋರಿದರು. ಸಾಹಿತಿ ಮಾರ್ತಾಂಡಪ್ಪ ಕತ್ತಿ ಕಾರ್ಯಕ್ರಮ ನಿರೂಪಿಸಿದರು. ವಿಜಯೇಂದ್ರ ಗೌಡ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕುಮಾರಿ ವಸುಧಾ ಚಕ್ರವರ್ತಿ ಪ್ರಾರ್ಥಿಸಿದರು. ದಾಮೋದರ ಹೆಗಡೆ ಸ್ವಾಗತಿಸಿದರು. ಸಿದ್ದನಗೌಡ ಪಾಟೀಲ್ ವಂದಿಸಿದರು. ಆರಂಭದಲ್ಲಿ ವಸುಧಾ ಚಕ್ರವರ್ತಿ ಅವರ ತಂಡದಿಂದ ಮತ್ತು ದಾಮೋದರ ಹೆಗಡೆ ಇಂಜಿನಿಯರ್ಸ್ಗಳು ಕಚೇರಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಇಂಜಿನಿಯರ್ಗಳಾದ ಎಂ ನಾರಾಯಣ್, ಬಸವರಾಜ್ ವಡ್ಡರ್, ಬಂಡಿ ವಡ್ ಈ ಕಾರ್ಯಕ್ರಮದಲ್ಲಿ ಇಂಜಿನಿಯರ್ಗಳಾದ ಎಂ ನಾರಾಯಣ್, ಬಸವರಾಜ್ ಬಡ್ಡಿವಡ್ಡರ್, ಕಿರಣ್ ಸಿಂಧೆ, ಆನಂದ್ ಶಿವಾಪುರ್, K N Patil, S G Joshi ಮತ್ತು ಮಹಾದೇವ್ ಕರ್ಜಗಿ, ಆರ್ ಆರ್ ಬಾರ್ಕೇರ್, ಶಂಕರ್ ಜಿರಾಳ್, ಗುರು ಮುತ್ತೂರ್, ಮೆಹಬೂಬ್ ಬಾಷಾ, ಹುಬ್ಬಳ್ಳಿ ಅಸೋಸಿಯೇಷನ್ನ ಇಂಜಿನಿಯರ್ಗಳಾದ ದೇವಕಿ ಜಿ, ವಸಂತ್ ಪಾಲ್ಕರ್, ಉಳವಪ್ಪ ಸುಣಗಾರ್, ಅಶೋಕ್ ಬೇಸ್ತಾ, ರವಿರಾಜ್ ಕೊಡ್ಲಿ, ಮೆಹಬೂಬ್ ನದಾಫ್, ಎಂಎನ್ ಪಾಟೀಲ್, ವಿನಾಯಕ್ ಜೋಶಿ, ಅಶ್ವಿನ್ ಕೊಪ್ಪಿಕರ್ ಹಾಗೂ ಬಿಲ್ಡಿಂಗ್ ಮಟೀರಿಯಲ್ ವಿತರಕರು ಅಲ್ಟ್ರಾಟೆಕ್, ಜೆಕೆ ಸಿಮೆಂಟ್, ಕಮಲ್ ಟ್ರೇಡಿಂಗ್ ಮಾರ್ಕೆಟಿಂಗ್ನ ಆಫೀಸರ್ಸ್ ಉಪಸ್ಥಿತರಿದ್ದರು.